ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದಿರಾ ನೋಡ್ತಾಯಿದ್ರಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಮಾಡಿ. ಬೆಲ್ ಐಕಾನ್ ಮಾಡೋದ್ರಿಂದ ಫಸ್ಟ್ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಸೊ ವಿಡಿಯೋನ ಕೊನೆಯವರೆಗೂ ನೋಡಿ, ಎಲ್ಲೂ ಸ್ಕಿಪ್ ಮಾಡ್ತೀರಾ, ವಿಡಿಯೋ ಪೂರ್ತಿಯಾಗಿ ನೋಡಿ, ಸಪೋರ್ಟ್ ಮಾಡಿ. ಸ್ನ್ಯಾಕ್ಸ್ಗೆ ಇವತ್ತು ಏನು ಬೇಕು ಅಂತ ಕೇಳಿದೆ. ಅವನು ಬೇಡಮ್ಮ ಇವತ್ತು ಸ್ನ್ಯಾಕ್ಸು, ಸೊ ಜ್ಯೂಸ್ ಕುಡಿಯೋಣ ಅಂತ ಅಂದ. ಏನು ಜ್ಯೂಸ್ ಬೇಕು ಅಂತ ಕೇಳ್ತಾಯಿದ್ದೆ.
ಆರೆಂಜ್ ಜ್ಯೂಸ್ ಓಕೆನಾ? ಹಾಂ, ನಾನು ದ್ರಾಕ್ಷಿ ಬೇಡ, ಇವತ್ತೊಂದಿನ ಆರೆಂಜ್ ಜ್ಯೂಸ್ ಪ್ಲೀಸ್ ನನಗೋಸ್ಕರ.
ದ್ರಾಕ್ಷಿ. ಐ
ಹ್ಞೂ,
ಈಗ ಆರೆಂಜ್ ಜ್ಯೂಸ್ನ ರೆಡಿ ಮಾಡೋಣ ಬನ್ನಿ.
ಏನು
ಈ ರೀತಿ ಜಾರು ತಗೊಳ್ಳೋದ್ರಿಂದ ತುಂಬ ಯೂಸ್ಫುಲ್ಲು. ನಾವು ಸಪ್ರೇಟಾಗಿ ಏನು ಫಿಲ್ಟ್ರ್ ಮಾಡೋ ನೆಸೆಸಿಟಿ ಇಲ್ಲ. ಸೊ ಎಲ್ಲ ಅದು ಅದರಲ್ಲೇ ಫಿಲ್ಟ್ರಾಗಿ ಹೊರಗಡೆ ಬರುತ್ತೆ. ಸೊ ಈ ರೀತಿ ಕ್ಯಾಪ್ ಇರುತ್ತಲ್ವ, ಸೊ ಆ ಕ್ಯಾಪ್ನ ರಿಮೂವ್ ಮಾಡಿದ್ರೆ ಸಾಕು. ಸೊ ನೀಟಾಗಿ ಜ್ಯೂಸು ಹೊರಗಡೆ ಬರುತ್ತೆ ನೋಡಿ, ಯಾವ ರೀತಿ ಬರುತ್ತೆ ಅಂತ. ಸೊ ನಾವು ಯಾವುದೇ ರೀತಿ ಫಿಲ್ಟ್ರ್ ಮಾಡೋ ಅಂಥ ನೆಸೆಸಿಟಿ ಇಲ್ಲ. ನೋಡ್ತಾ ಇದ್ದೀರಲ್ಲ, ಜ್ಯೂಸು ಎಷ್ಟು ಚೆನ್ನಾಗಾಗಿದೆ ಅಂತ, ರೆಡಿ ಆಗಿದೆ. ಸೊ ಇದನ್ನು ನಾನು ಯಾವುದನ್ನು ಫಿಲ್ಟ್ರ್ ಮಾಡಲ್ಲ, ಹಾಗೆ ಸರ್ವ್ ಮಾಡ್ತೀನಿ ಬನ್ನಿ. ಇದು ಆಲ್ರೆಡಿ ಫಿಲ್ಟ್ರ್ ಆಗಿರೋದ್ರಿಂದ ನಾವು ಫಿಲ್ಟ್ರ್ ಮಾಡೋ ನೆಸೆಸಿಟಿ ಇಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ. ಸೊ ತ್ರೀ ಗ್ಲಾಸು ಕರೆಕ್ಟಾಗಿ ಆಯಿತು ನನಗೆ, ತೇಜುಗೆ, ನಮ್ಮ ಮನೆಯವ್ರಿಗೆ. ನಮ್ಮ ಮನೆಯವ್ರು ಔಟ್ಸೈಡ್ ಹೋಗಿದ್ರು, ಹಾಗಾಗಿ ಅವ್ರಿಗೆ ಅಂತ ಎತ್ತಿಟ್ಟಿದ್ದೀನಿ. ತೇಜುಗೆ ಇಷ್ಟ ಆಯಿತು, ಸೊ ಚೆನ್ನಾಗಿ ಬಂದಿದೆ ಅಂತ.
ನೋಡಿ ಏನು ಮಾಡ್ತಾಯಿದ್ದೀನಿ ಅಂತ. ಅಚ್ಚುಕಟ್ಟಾಗಿ ಸಾಂಬಾರು ಮಾಡ್ತಾಯಿದ್ದೀನಿ, ಅಲಸಂಡೆ ಕಾಳು ಸಾಂಬಾರು. ಸೊ ತೇಜುಗೆ ಇದು ಬೇಡವಂತೆ. ಸ್ಕೂಲಲ್ಲಿ ಯಾರು ತಂದಿದ್ರು ಗೊತ್ತಿಲ್ಲ, ಬಟ್ ಇದನ್ನು ನಾವು ಯಾವತ್ತೂ ಮಾಡೇ ಇಲ್ಲ. ಇವತ್ತು ಹೊಸ್ದಾಗಿ ಮಾಡೋ ಥರ ಪರಿಸ್ಥಿತಿ ಆಗೋಗ್ಬಿಟ್ಟಿದೆ. ರೆಸಿಪಿನ ಕೇಳಿ ಮಾಡ್ತಾಯಿದ್ದೀನಿ, ಅದು ಯಾವ ರೀತಿ ಬರುತ್ತೋ ನನಗೆ ಗೊತ್ತಿಲ್ಲ. ಈ ಥರ ಗೊಜ್ಜೇನೋ ತಿನ್ನಬೇಕು ಅಂತ ಅವ್ನು ಕೇಳ್ತಾ ಇದ್ದಾನೆ, ಮಾಡಿಕೊಡ್ತಾ ಇದ್ದೀನಿ. ತೇಜು, ಇದನ್ನು ಎಲ್ಲಿ ನೋಡಿದೆ ನೀನು? ನಮ್ಮ ಮನೇಲಿ ಒಂದು ದಿನನೂ ಇದನ್ನು ಮಾಡಿಲ್ವಲ್ಲ,
ಇದು ನಮ್ಮ ಸ್ಕೂಲಲ್ಲಿ ಒಬ್ಬ ತಂದಿದ್ದ, ನಂಗೆ ತಿನ್ಬೇಕು ಅಂತ ಆಸೆ.
ಅದಕ್ಕೆ ಮಾಡ್ಕೊಂತ ಇರೋದಾ?
ಹ್ಮ್
ಸ್ಮ್ಯಾಶ್ ಮಾಡ್ತಾ ಇದೆಯಾ?
ಹ್ಮ್.
ಸೊ ಫೈನಲಿ ಈ ರೀತಿ ಸ್ಮ್ಯಾಶ್ ಮಾಡಿದ್ದೀನಿ. ಸೊ ಅನ್ನೋ ಜೊತೆ ತಿಂತೀನಿ ಅಂದ, ನೋಡೋಣ ಯಾವ ರೀತಿ ಬಂದಿದೆ ಅಂತ. ಸೊ ನಾನೇ ತಿನ್ನಿಸ್ತೀನಿ, ಅದು ಫಸ್ಟ್ ಟೈಮು ನಮ್ಮ ಮನೇಲಿ ಮಾಡಿರೋದು. ಸೊ ತೇಜುಮಾ ಬಾಯ್ಲಿ. ಹೇಗೆ ಬಂದಿದೆ? ಚೆನ್ನಾಗಿದೆ, ಇಷ್ಟ ಆಯ್ತಾ?
ಸಂಜೆ ನಾವು ದೇವಸ್ಥಾನಕ್ಕೆ ಹೋಗಿ ಬರೋಣ ಹಾಗೆ ಅಂತ ಹೇಳಿ ಹೊರಟ್ವಿ ವಸಂತಪುರಕ್ಕೆ.
ಮಕ್ಕಳು ಬೆಳೀತಾ ಬೆಳೀತಾ ಅವ್ರ ಅಭಿರುಚಿ, ಟೇಸ್ಟು ಎಲ್ಲ ಬೇರೆ ಬೇರೆ ಆಗ್ತಾ ಹೋಗುತ್ತೆ. ಸೊ ನಮ್ಮನೇಲಿ ಯಾವತ್ತೂ ಮಾಡದಿರೋ ಅಡುಗೆನ ಇವತ್ತು ಮಾಡೋಂಗಾಯಿತು. ನಮ್ಮ ಯಜಮಾನ್ರಿಗೂ ಇಷ್ಟ ಆಯಿತು, ನಮಗೂ ಸಹ ಇಷ್ಟ ಆಯಿತು. ಚೆನ್ನಾಗಿತ್ತು, ಒಂದು ಸಿಂಪಲ್ ರೆಸಿಪಿ ಅಂತಲೇ ಹೇಳ್ಬೋದು. ವಸಂತಪುರದಲ್ಲಿ ಜಾತ್ರೆ ಮಹೋತ್ಸವ ಇದೆ ಲಾ ನೆಕ್ಸ್ಟು ತರ್ಟೀನ್ತ್ಗೆ. ಸೊ ಯಾರೆಲ್ಲ ನಿಯರೆಸ್ಟ್ ಇದ್ದೀರೋ ಸೊ ಹೋಗಿ ಜಾತ್ರೆಗೆ ಇದು ಮಾಡ್ಬೋದು. ಸೊ ಇವತ್ತು ಉತ್ಸವ ಮಾಡ್ತಾಯಿದ್ರು, ಹಾಗೆ ನಮಸ್ಕಾರ ಹಾಕ್ಕೊಂಡು ಬಂದ್ವಿ. ಸಾಂಬಾರು ಹಾಗೆ ಉಳಿಯೋ ಥರ ಆಯಿತು, ಏನು ಮಾಡೋದು, ಒಂದೊಂದ್ಸಲ ಈ ರೀತಿ ಆಗುತ್ತೆ. ಸೊ ಇದಾಗಿತ್ತು ಶುಕ್ರವಾರದ ಸಂಜೆ vlog. ಎಲ್ಲರಿಗೂ ಶುಭರಾತ್ರಿ. ಇಷ್ಟೊತ್ತು ನನ್ನ ವಿಡಿಯೋನ ವಾಚ್ ಮಾಡಿದ್ದಕ್ಕೆ thank you. And video ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.